ಜಾಲತಾಣದಲ್ಲಿ ಅನೇಕರು ಅನೇಕ ರೀತಿಯ ಪೋಸ್ಟ್ಗಳನ್ನು ಹಾಕಿಕೊಳ್ತಾರೆ. ಬಟ್ ನಿಮ್ಮ ಇತಿಮಿತಿ ಮೀರಿದ್ರೆ ಖಂಡಿತ ಪೊಲೀಸರು ಕ್ರಮವನ್ನು ತೆಗೆದುಕೊಳ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರ ಅವಹೇಳನ ಮಾಡೋದು ಅಥವಾ ಸಾರ್ವಜನಿಕ ಶಾಂತಿಗೆ ಭಂಗ ತಂದರೆ ಖಂಡಿತ ನಿಮ್ಮ ವಿರುದ್ಧ ಕ್ರಮ ಆಗತ್ತೆ ಅಂತ ಹೇಳಿ ಪೊಲೀಸರು ಖಡಕ್ಕಾದ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಕಾನೂನು ಸುವ್ಯವಸ್ಥೆಗೆ ತೊಡಕು ಮಾಡಿದ್ರೆ ಕಠಿಣ ಕ್ರಮ. ಪೊಲೀಸ್ ಅಧಿಕಾರಿಗಳು ಈ ಕಠಿಣ ಕ್ರಮವನ್ನು ತೆಗೆದುಕೊಳ್ತಾರೆ. ಎಚ್ಚರಿಕೆ ಸಂದೇಶವನ್ನು ರವಾನಿಸಿದೆ ರಾಜ್ಯ ಪೊಲೀಸ್ ಇಲಾಖೆ. ಇತ್ತೀಚೆಗೆ ಆಗಿರುವ ಘಟನಾವಳಿಗಳನ್ನು ಒಮ್ಮೆ ನೆನಪು ಮಾಡಿಕೊಂಡ್ರೆ ಏನೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಅಧ್ವಾನಗಳು ನಡೆದು ಹೋಗಿದೆ ಅನ್ನೋದು ಅರ್ಥ ಆಗುತ್ತೆ. ಯಾರ ವಿರುದ್ಧ ಏನೇನೋ ಕಮೆಂಟ್ ಹಾಕೋದು ಎಲ್ಲಿಂದ ಶುರುವಾಯಿತು? ದರ್ಶನ್ ಕೇಸಿನಿಂದ, ರೇಣುಕಾಚಾರಿ ಕೊಲೆ ಪ್ರಕರಣ, ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಿಂದ, ರೇಣುಕಾಸ್ವಾಮಿಯನ್ನ ಕೊಂದ ನಂತರ ಅನೇಕರು ಅನೇಕ ರೀತಿಯ ಮೆಸೇಜ್ಗಳು, ಅದು ಕಮೆಂಟ್ಗಳು, ಸಾಮಾಜಿಕ ಜಾಲತಾಣಗಳು ಕೆಟ್ಟ ಕೊಳಕ ಭಾಷೆಯಲ್ಲಿ, ಅಶ್ಲೀಲ ಪದಗಳಲ್ಲಿ, ಹೀಗೆ ಕೆಲವರ ಪ್ರಪಂಚವೇ ಸಾಮಾಜಿಕ ಮಾಧ್ಯಮ ಆಗ್ಬಿಟ್ಟಿದೆ. ಇಡೀ ಪ್ರಪಂಚ, ಅವರ ಜೀವನ ಪ್ರತಿಯೊಂದು ಈ ಸಾಮಾಜಿಕ ಸೋಷಿಯಲ್ ಮೀಡಿಯಾಗಳನ್ನು ಯಾವುದಕ್ಕೆ ಬಳಸಿಕೊಳ್ಳಬೇಕು, ಯಾವುದನ್ನು ಬಳಸಿಕೊಳ್ಳಬಾರದು ಅನ್ನುವ ಕನಿಷ್ಠ ಪ್ರಜ್ಞೆ ಇಲ್ಲದ ರೀತಿಯಲ್ಲಿ ನಡೆದುಕೊಳ್ತಾರೆ. ಕನಿಷ್ಠ ಪ್ರಜ್ಞೆ ಇಲ್ಲದಂತೆ ನಡೆದುಕೊಂಡು ಪ್ರತಿಯೊಂದನ್ನು ಹಂಚಿಕೊಳ್ಳುವಂಥ ಖಯಾಲಿ ಇಟ್ಟುಕೊಳ್ತಾರೆ. ಹೋಗ್ಲಿ, ಒಂದು ರೀತಿ ಪ್ರಚೋದನೆ ಕೊಡುವಂಥ, ಸಾಮಾಜಿಕ ನೆಮ್ಮದಿಗೆ ಭಂಗ ಉಂಟು ಮಾಡುವಂಥ ಅನೇಕ ಪೋಸ್ಟ್ಗಳನ್ನು ಹಾಕಿಕೊಳ್ತಾರೆ. ಜಾತಿ ಜಾತಿಯ ಮಧ್ಯೆ ದ್ವೇಷದ ಸಂಘರ್ಷಮಯ ವಾತಾವರಣವನ್ನು ಸೃಷ್ಟಿಸುವ ನಿಟ್ಟಿನಲ್ಲಿಯೂ ಕೂಡ ಈ ಕಮೆಂಟ್ಗಳು ಕೆಲಸ ಮಾಡ್ತವೆ. ಅಂಥವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ತೀವಿ ಅಂಥೇಳಿ ಪೊಲೀಸರು ಕಾನೂನು ಕ್ರಮ ಖಚಿತ ಅಂತ ಹೇಳಿ ಪೋಸ್ಟ್ ಹಾಕೊಂಡಿದ್ದಾರೆ.
ಕಾನೂನು ಯಾವುದೇ ಪೋಸ್ಟ್ ಹಾಕುವ ಮುನ್ನ ಎಚ್ಚರ ವಹಿಸಿ. ಯಾವುದೇ ವ್ಯಕ್ತಿಯ, ಸಂಘಟನೆಯ ಅಥವಾ ಸಂಸ್ಥೆಯ ಬಗ್ಗೆ ಅವಹೇಳನಕಾರಿಯಾಗಿ ಇಲ್ಲವೇ ಸಾರ್ವಜನಿಕ ಶಾಂತಿ ಭಂಗ ಅಥವಾ ಕಾನೂನು ಸುವ್ಯವಸ್ಥೆಗೆ ತೊಡಕಾಗುವ ಯಾವುದೇ ಪೋಸ್ಟ್ಗಳನ್ನು ಹಾಕಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು. ಅಂತಹ ಪುನರಾವರ್ತಿತ ಚಟುವಟಿಕೆಗಳು ಕಠಿಣ ಕ್ರಮ ಕೈಗೊಳ್ಳಲು ದಾರಿಯಾಗಬಹುದು. ಜಾಗರೂಕರಾಗಿರಿ. ಕರ್ನಾಟಕ ರಾಜ್ಯ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ. ಯಾವುದೇ ಪೋಸ್ಟ್ ಹಾಕುವ ಮುನ್ನ ಎಚ್ಚರ ವಹಿಸಿ. ಯಾವುದೇ ವ್ಯಕ್ತಿಯ, ಸಂಘಟನೆಯ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ ಸಾಮಾಜಿಕ ಜಾಲತಾಣಗಳಲ್ಲಿ ಏನೇನೋ ಕಮೆಂಟ್ಸೋದು, ಏನೇನೋ ಕಮೆಂಟ್ ಹಾಕೋದು, ಆನಂತರದಲ್ಲಿ ಆ ವಿಚಾರವಾಗಿ ಶಾಂತಿ ಭಂಗ ಆಗೋದು, ಒಂದು ಗುಂಪನ್ನು ಇನ್ನೊಂದು ಗುಂಪಿನ ವಿರುದ್ಧ ಎತ್ತಿಕಟ್ಟೋದು, ಒಂದು ಜಾತಿಯನ್ನು ಇನ್ನೊಂದು ಜಾತಿಯ ವಿರುದ್ಧ ಎತ್ತಿಕಟ್ಟೋದು, ಅಥವಾ ಒಬ್ಬ ವ್ಯಕ್ತಿಯನ್ನು ಏಕವಚನದಲ್ಲಿ ಅಶ್ಲೀಲ ಪದಗಳಿಂದ, ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಹೀಗೆ ಒಂದು ಪಟ್ಟಿ ಮಾಡ್ತಾ ಹೋದರೆ ಒಂದು ದೊಡ್ಡ ಪಟ್ಟಿನೇ ಸಿಗ್ಬಿಡುತ್ತೆ. ಹೆಂಗೆ ಕಂಟ್ರೋಲ್ ಹೆಂಗೆ ಮಾಡ್ತಾರಂತೆ, ಹೆಂಗೆ ಕಾನೂನು ಕ್ರಮ ಹೆಂಗೆ ರಚಿಸ್ತಾರಂತೆ, ಯಾರ್ಯಾರು ಕಮೆಂಟ್ ಹಾಕ್ತಾರೆ, ಏನು ಎತ್ತ ಅಂತ ಅದನ್ನು ಹೆಂಗೆ ಗಮನಿಸ್ತಾರೆ, ಅದಕ್ಕೊಂದು ತಂಡ ಏನಾದ್ರು ರಚಿಸಿದ್ದಾರೆ, ಏನು ಕತೆ?
ಈಗಾಗಲೇ ಏನು ಬೆಂಗಳೂರು ನಗರ ಪೊಲೀಸರು ಈಗಾಗಲೇ social media ಮಾನಿಟರಿಂಗ್ ಸೆಲ್ಗಳನ್ನ ಓಪನ್ ಮಾಡಿರುವಂತದ್ದು. ಆಯಾ ಡಿವಿಷನ್ ಮತ್ತು ಆಯಾ ಪೊಲೀಸ್ ಠಾಣೆಗಳಲ್ಲಿ ಅದಕ್ಕೆ ಅಂತಾನೆ ಕೆಲ ತರಬೇತಿಗಳನ್ನು ನೀಡಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿರುವಂತದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಪೋಸ್ಟ್ಗಳ ಮೇಲೆ ಸದಾ ನಿಗಾವನ್ನು ವಹಿಸಬೇಕಾಗತ್ತೆ. ಅವರು ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಪೋಸ್ಟ್ಗಳು ಯಾವ್ದಿರುತ್ತೆ, ಆ ಪೋಸ್ಟ್ಗಳಿಂದ ಯಾವ್ದಾದ್ರು ಕೋಮುಗಲಭೆಗಳು ಇಲ್ಲ ಸಾಮಾಜಿಕವಾಗಿ ಒಂದು ಶಾಂತಿಯನ್ನ ಕೆಡವುವಂತ ಕೆಲಸನೋ, ಇಲ್ಲ ಅಸಭ್ಯವಾಗಿ ಯಾರಿಗಾದ್ರೂ ಅವಹೇಳನ ಮಾಡುವಂಥದ್ದು, ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡುವಂಥದ್ದು, ಯಾವುದೇ ರೀತಿಯ ಪೋಸ್ಟ್ಗಳು ಕಂಡು ಬಂದಿದ್ದೇ ಆದಲ್ಲಿ ಅದ್ರ ಜೊತೆಗೆ ಏನು ಮಾರ್ಫಿಂಗ್ ಮಾಡುವಂಥದ್ದು ಇರ್ಬೋದು, ಬೇರೆ ಬೇರೆ ವಿಡಿಯೋಗಳನ್ನ ಹಾಕುವಂಥದ್ದು, ಅವಹೇಳನಕಾರಿ ಮಾಡುವಂತ ಯಾವುದೇ ಪೋಸ್ಟ್ಗಳು ಕಂಡು ಬಂದ್ರೆ ಅಂತವ್ರ ವಿರುದ್ಧ ತಕ್ಷಣ ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಮೊದಲು ಪೊಲೀಸರು ಯಾವ ಪೇಜ್ ಇಂದ ಬಂದಿದ್ರೆ ಏನು ಅನ್ನೋ ಮಾಹಿತಿಯನ್ನ ತೆಗೆದುಕೊಳ್ಳಲಾಗುತ್ತೆ. ಅದಾದ ನಂತರ ಯಾರನ್ನಾದ್ರೂ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಲಾಗಿದೆ ಅನ್ನೋದನ್ನು ಕೂಡ ಪರಿಶೀಲನೆ ಮಾಡಲಾಗುತ್ತೆ. ಆ ಪೋಸ್ಟ್ ಮಾಡಿರುವಂತ ಹಿಂದಿನ ಉದ್ದೇಶ ಏನು ಅನ್ನೋದನ್ನು ಕೂಡ ಅವರು ಪರಿಶೀಲನೆಯನ್ನ ಮಾಡ್ತಾ ಹೋಗ್ತಾರೆ. ಅಂದ್ರೆ ಏಕಾಏಕಿಯಾಗಿ ಪೋಸ್ಟ್ ಬಂದ ತಕ್ಷಣ ಯಾಕೆ ಹಾಕಿದಿ ಅಂತ ಯಾರನ್ನು ಕೂಡ ಪ್ರಶ್ನೆಯನ್ನ ಮಾಡೋದಿಲ್ಲ. ಎಲ್ಲಾ ಮಾಹಿತಿಗಳನ್ನ ತೆಗೆದುಕೊಳ್ಳುವಂತಹ social media ಮಾನಿಟರಿಂಗ್ ಸೆಲ್ಗಳು ಇಲ್ಲ ಸಿಬ್ಬಂದಿಗಳ ಅಧಿಕಾರಿಗಳೇನಿರ್ತಾರೆ ಅದನ್ನ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತಾರೆ. ಒಂದು ವೇಳೆ ವಿನಾಕಾರಣ ಸುಮ್ಮನೆ ಯಾರೋ ಅವಾಚ್ಯವಾಗಿ ಶಬ್ದಗಳಿಂದ ಅನ್ನೋನ್ ಮೇಲ್ ಐಡಿಗಳು, ಫೇಕ್ ಐಡಿಗಳನ್ನ ಮಾಡಿಕೊಂಡು social media, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಈಗ ಬೇರೆ ಬೇರೆಗಳ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಅವಹೇಳನಕಾರಿಯಾಗಿ ವಿಡಿಯೋಗಳನ್ನ ಹಾಕುವಂಥದ್ದು, ಫೋಟೋಗಳನ್ನ ಹಾಕುವ ಕೆಲಸಗಳನ್ನ ಮಾಡಿದ್ರೆ, ಪೋಸ್ಟ್ಗಳ ಸ್ಟೇಟ್ಮೆಂಟ್ಗಳನ್ನ ಹಾಕುವಂತ ಕೆಲಸ ಮಾಡಿದ್ರೆ ಅಂತವ್ರ ವಿರುದ್ಧ ಇನ್ನ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಯಾರೋ ಒಬ್ಬ ಹಾಕೋದನ್ನು ನೋಡಿ ಮತ್ತೆ ಇನ್ನೆಲ್ಲೋ ಅದೇ ಒಂದು ಪೋಸ್ಟ್ಗಳನ್ನ ರಿಪೀಟ್ ಮಾಡುವಂಥದ್ದು, ಇಲ್ಲ ಎರಡು ಸಮುದಾಯಗಳ ನಡುವೆ ಗಲಾಟೆಯನ್ನು ತಂದಿಕ್ಕುವಂಥದ್ದು, ಎರಡು ಕೋಮಿನ ನಡುವೆ ಗಲಾಟೆ ತಂದು ಇಡುವಂತ ಕೆಲಸಗಳಾಗುವಂಥದ್ದು. ಅಂದ್ರೆ ಅದ್ರ ಹಿನ್ನೆಲೆ ಗೊತ್ತಾಗೋದಿಲ್ಲ. ಇಲ್ಲ ಒಂದ್ ಕಡೆ ಧಾರ್ಮಿಕ ಭಾವನೆಗಳಿಗೆ, ಇಲ್ಲ ಅವರ ಭಾವನೆಗಳಿಗೆ ವೈಯಕ್ತಿಕವಾಗಿ ಯಾರಿಗೋ ನೋವನ್ನು ಉಂಟು ಮಾಡಿದ ಹಿನ್ನೆಲೆಯಲ್ಲಿ ಗುಂಪನ್ನು ಕಟ್ಕೊಂಡು ಗಲಾಟೆ ಮಾಡುವಂತ ಕೆಲಸಗಳಾಗುವಂತ ಸಾಧ್ಯತೆಗಳಿರುತ್ತೆ. ಹಿಂದೆ ಕೂಡ ಇಂಥ ಸಾಕಷ್ಟು ಘಟನೆ ಕೂಡ ನಾವು ನೋಡಿದ್ವಿ. ಹಿಂದೆ ಡಿಜೆಯಲ್ಲಿ ಕೆಜಿಯಲ್ಲಿ ಆದಂತ ಘಟನೆ ಕೂಡ ಇದೇ ರೀತಿಯಾಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಂತ ಪೋಸ್ಟ್ ನಿಂದಾಗಿ ದೊಡ್ಡ ಮಟ್ಟದಲ್ಲಿ ಆ ಗಲಾಟೆಗಳಾಗಿತ್ತು. ಡಿಜೆಯಲ್ಲಿ ಕೆಜಿಯಲ್ಲಿ ಆ ಸಂದರ್ಭದಲ್ಲಿ ನೋಡಿದ್ವಿ, ಸಾಕಷ್ಟು ಸಾವು ಕೂಡಗಳಾಗಿತ್ತು. ಸೊ ಹೀಗಾಗಿ ಇಡೀ ಈ social media ಏನಿದೆ, ಸೋಷಿಯಲ್ ಮೀಡಿಯಾದಿಂದನೇ ಅತಿ ಹೆಚ್ಚು ಏನು ಗಲಾಟೆಗಳಿರ್ಬೋದು, ಘರ್ಷಣೆಗಳಿರ್ಬೋದು, ಶಾಂತಿ ಇಲ್ಲ ಭಂಗ ಉಂಟು ಮಾಡುವಂತ ಕೆಲಸಗಳಾಗ್ತಿದೆ. ಹಾಗಾಗಿ ಪೊಲೀಸರು ಅದನ್ನ ಕಂಟ್ರೋಲ್ ಮಾಡೋಕೆ ಆ ನಿಟ್ಟಿನಲ್ಲಿ ಹೊಸ ಸ್ಟೆಪ್ ಅನ್ನು ತೆಗೆದುಕೊಂಡಿರುವಂತದ್ದು. ಮುಂದಿನ ದಿನಗಳಲ್ಲಿ ಯಾರ್ಯಾರು ಇಂಥ ಕೆಲಸಗಳಲ್ಲಿ ಭಾಗಿಯಾಗ್ತಾರೆ ಅವ್ರಿಗೆ ಇಷ್ಟು ದಿನ ಕರೆದು ವಾರ್ನನ್ನ ಮಾಡ್ತಿದ್ರು, ಅದು ಇನ್ ಮುಂದೆ ಕಾನೂನಿನ ಅಡಿಯಲ್ಲಿ ಕ್ರಮವನ್ನು ಜರುಗಿಸಿ ಅವರ ಬಂಧಿಸುವಂತದ್ದು, ಕಾನೂನಿನ ಅಡಿಯಲ್ಲಿ ಅವ್ರಿಗೆ ಶಿಕ್ಷೆಯನ್ನು ಕೊಡಿಸುವಂತ ಕೆಲಸವನ್ನು ಮಾಡ್ಲಿಕ್ಕೆ ಪೊಲೀಸ್ ಇಲಾಖೆ ಮುಂದಾಗಿರುವಂತದ್ದು. ದಶರಥ್.
Thank you Santosh Patel ನಿಮ್ಮೆಲ್ಲ ಮಾಹಿತಿಗೆ.